ಎಲ್ರಿಗೂ ನಮಸ್ಕಾರ. D boss 25 ವರ್ಷಗಳು ಚಿತ್ರರಂಗದಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಒಬ್ಬ ನಟ ನಾಯಕ ನಟನಾಗಿ ಇರಬೇಕು ಅನ್ನೋದಲ್ಲ, ಮೆರಿಬೇಕು ಅಂದರೆ ಅದೆಷ್ಟೋ ಜನ ಪುಣ್ಯ ಅದು. ಅಂಥ ಪುಣ್ಯ ಭಗವಂತ ನಮ್ಮ darshanಗೆ ಆಶೀರ್ವಾದ ಮಾಡಿದ್ದಾರೆ. ಬರೀ 25 ವರ್ಷ ಅಲ್ಲ, ನೂರಾರು ವರ್ಷ ಅವರ ಆಯುಷ್ಯ ಆರೋಗ್ಯ ದೇವ್ರು ಚೆನ್ನಾಗಿ ಕೊಟ್ಟಿರಲಿ. ಅವ್ರ ಆಯುಷ್ ಇರೋವರೆಗೂ ಇದೇ ಥರ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ತಾ ಅವರಿಗೆ ನೀವು ಬೆನ್ನೆಲುಬಾಗಿ ನಿಂತು ಯಶಸ್ಸನ್ನು ಕೊಡ್ತಾ ಇರಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
Thank you Rockline Venkatesh sir. ಇನ್ನು ಪ್ರಸನ್ನ ಥಿಯೇಟರ್ನ ಮಾಲೀಕರಾದಂಥ ಶ್ರೀ ರಾಮಚಂದ್ರ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ ಸರ್. ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಪ್ರಸನ್ನ ಅವರು, ರಾಮಚಂದ್ರ ಸರ್ ಅವರು ಹಾಗೂ ಆನಂದ್ ಸರ್ ಅವರು ಮೂವರು ಈ ವೇದಿಕೆಯನ್ನ ಅಲಂಕರಿಸಿ Katera ಚಿತ್ರತಂಡದ ಕಡೆಯಿಂದ ಒಂದು ಗೌರವದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ. ಯಾಕಂದ್ರೆ ಇದು ನಮ್ಮೆಲ್ರಿಗೂ ಮನೋರಂಜನೆ ಸಿಗುವಂತಹ ಸ್ಥಳ. ನಾವು ಒಂದೆರಡು ಮೂರು ಗಂಟೆಗಳ ಕಾಲ ನಮ್ಮ ನೆಚ್ಚಿನ ಹೀರೋ, ಕಲಾವಿದರು, ತಂತ್ರಜ್ಞರು ಸೃಷ್ಟಿ ಮಾಡಿರುವಂತಹ ಒಂದು ಮ್ಯಾಜಿಕನ್ನು ಈ ಬೆಳ್ಳಿ ಪರದೆ ಮೇಲೆ ನೋಡುವಂತಹ ಸ್ಥಳ.
ಎಲ್ರಿಗೂ ನಮಸ್ಕಾರ. D boss 25 ವರ್ಷಗಳು ಚಿತ್ರರಂಗದಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಒಬ್ಬ ನಟ ನಾಯಕ ನಟನಾಗಿ ಇರಬೇಕು ಅನ್ನೋದಲ್ಲ, ಮೆರಿಬೇಕು ಅಂದರೆ ಅದೆಷ್ಟೋ ಜನ ಪುಣ್ಯ ಅದು. ಅಂಥ ಪುಣ್ಯ ಭಗವಂತ ನಮ್ಮ darshanಗೆ ಆಶೀರ್ವಾದ ಮಾಡಿದ್ದಾರೆ. ಬರೀ 25 ವರ್ಷ ಅಲ್ಲ, ನೂರಾರು ವರ್ಷ ಅವರ ಆಯುಷ್ಯ ಆರೋಗ್ಯ ದೇವ್ರು ಚೆನ್ನಾಗಿ ಕೊಟ್ಟಿರಲಿ. ಅವ್ರ ಆಯುಷ್ ಇರೋವರೆಗೂ ಇದೇ ಥರ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ತಾ ಅವರಿಗೆ ನೀವು ಬೆನ್ನೆಲುಬಾಗಿ ನಿಂತು ಯಶಸ್ಸನ್ನು ಕೊಡ್ತಾ ಇರಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
Thank you Rockline Venkatesh sir.
ಇನ್ನು ಪ್ರಸನ್ನ ಥಿಯೇಟರ್ನ ಮಾಲೀಕರಾದಂಥ ಶ್ರೀ ರಾಮಚಂದ್ರ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ ಸರ್. ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಪ್ರಸನ್ನ ಅವರು, ರಾಮಚಂದ್ರ ಸರ್ ಅವರು ಹಾಗೂ ಆನಂದ್ ಸರ್ ಅವರು ಮೂವರು ಈ ವೇದಿಕೆಯನ್ನ ಅಲಂಕರಿಸಿ Katera ಚಿತ್ರ ತಂಡದ ಕಡೆಯಿಂದ ಒಂದು ಗೌರವದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ. ಯಾಕಂದ್ರೆ ಇದು ನಮ್ಮೆಲ್ರಿಗೂ ಮನೋರಂಜನೆ ಸಿಗುವಂತಹ ಸ್ಥಳ. ನಾವು ಒಂದೆರಡು ಮೂರು ಗಂಟೆಗಳ ಕಾಲ ನಮ್ಮ ನೆಚ್ಚಿನ ಹೀರೋ, ಕಲಾವಿದರು, ತಂತ್ರಜ್ಞರು ಸೃಷ್ಟಿ ಮಾಡಿರುವಂತಹ ಒಂದು ಮ್ಯಾಜಿಕನ್ನು ಈ ಬೆಳ್ಳಿ ಪರದೆ ಮೇಲೆ ನೋಡುವಂತಹ ಸ್ಥಳ. ಸೊ.